ಹೇಳ್ಬೇಕಂದ್ರೆ ನಾನು ಆಕ್ಚುಲಿ ಎಲ್ಲಾ ಕಡೆ ಆಪರ್ಚುನಿಟೀಸ್ ಟ್ರೈ ಮಾಡ್ತಿದ್ದೆ. ನಾನೊಂದು ಸಿನಿಮಾಗೆ ಬಾಂಬೆಗೆ ಹೋಗಿದ್ದೆ. ಆ ಸಿನಿಮಾ ನಾನು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಾನು ಅದರಲ್ಲಿ ಸೆಲೆಕ್ಟ್ ಆಗ್ತೀನಿ ಅಂತ, ಆಗಿರ್ಲಿಲ್ಲ. ಹೋಗಿ ಮೀಟ್ ಮಾಡಿ ಬಂದೆ. ಆಮೇಲೆ ಗೊತ್ತಾಯ್ತು ದರ್ಶನ್ ಸರ್ ಅವರ ಕ್ರಾಂತಿ ಚಿತ್ರ. ಅಂಡ್ ಅವ್ರ ಇಡೀ ತಂಡನ ಭೇಟಿ ಮಾಡಿದೆ ನಾನು. ಆವಾಗ ಅನ್ಕೊಂಡೆ, ಅಯ್ಯೋ ಎಷ್ಟೊಂದು ಮೂವಿಗೆ ಈ ತರ ನಾನು ಆಡಿಷನ್ ಹೋಗಿ ರಿಜೆಕ್ಟ್ ಆಗದ್ದು ಇದೆ, ಇನ್ನು ಹೋಗಿ ಪರವಾಗಿಲ್ಲ, ಅಟ್ಲೀಸ್ಟ್ ನಾನು ಆಡಿಷನ್ ಕೊಟ್ಟು ಬಂದೆ ಅಲ್ಲ ಅಂತ ವಾಪಸ್ ಬಂದೆ. ನೆಕ್ಸ್ಟ್ ದಿನ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ 7 o'clockಗೆ ಕಾಲ್ ಬಂದಿದೆ ನನಗೆ, ಸೆಲೆಕ್ಟ್ ಆಗಿದ್ದೀರಾ. ಸಾಂಗ್ ರಿಲೀಸ್ ಆದಾಗನೇ ಒಂದು ಬೇರೆನೆ ಅದು. I think ನನ್ನ ಲೈಫ್ ಇದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆವಾಗ ಆಯ್ತು ನನ್ಗೆ. ಒಂದು ದೊಡ್ಡ ಸ್ಟಾರ್ ತರ ಫೀಲ್ ಕೊಡದೆ ನಮ್ಗೆ ಒಂಥರ ಈಸಿ ಆಗುತ್ತೆ ಪರ್ಫಾರ್ಮ್ ಮಾಡ್ಲಿಕ್ಕೆ. So it was the most beautiful experience ನನ್ಗೆ ದರ್ಶನ್ ಸರ್ದು ಜೊತೆ ಕೆಲಸ ಮಾಡೋದು. ಎಲ್ಲಾರ್ಗು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪಾವತಿ ನಿಮಿಕ ರತ್ನಕರ್. ನಾನು ಬೇಸಿಕಲಿ ಫ್ರಮ್ ಮಂಗಳೂರು ಸರ್. ಮಂಗಳೂರಲ್ಲೇ ಹುಟ್ಟಿ ಬೆಳೆದದ್ದು. ಮಿಡಲಲ್ಲಿ ಒಂದ್ ಸ್ವಲ್ಪ ಮಸ್ಕತ್ತಲ್ಲಿ ಇದ್ವಿ ನಾವು. ಬಟ್ ನಾನು ಕಲ್ತದ್ದೆಲ್ಲ ಸ್ಕೂಲಿಂಗ್, ನನ್ನ ಕಾಲೇಜ್ ಎಲ್ಲ ಇಂಜಿನಿಯರಿಂಗ್ ತನಕ ನಾನು ಮಂಗಳೂರಲ್ಲೇ ಇದ್ದದ್ದು. ಆಮೇಲೆ ನಾನು ಬೆಂಗಳೂರಿಗೆ ಬಂದದ್ದು. ಸೊ ಯಾ, ನಾನು ಪ್ರಾಪರ್ ಮಂಗಳೂರು ಹುಡುಗಿ. ಹೌದು ಸರ್, ತಂದೆ ತಾಯಿ ಮಂಗಳೂರಲ್ಲೇ ಇದ್ದಾರೆ. ನನ್ಗೊಬ್ಬ ತಮ್ಮ ಇದ್ದಾನೆ, ಅವನು ಆರ್ಕಿಟೆಕ್ಟ್, ಅವನು ಇಟಲಿಯಲ್ಲಿದ್ದಾನೆ. ಪಪ್ಪ interior designer, mummy home maker. Yeah, very much in Mangalore. ಇದು ಆಕ್ಚುಲಿ ಅರ್ಲಿ 90s start ಆಗಿರೋದು ನಮ್ದು. ಯಾಕೆಂದ್ರೆ ಅರ್ಲಿ 90s ಅಲ್ಲಿ ಪಪ್ಪ ಒಂದು ಮೂವಿ ಡಿರೆಕ್ಟ್ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು. ಅದು ಆ ಟೈಮಲ್ಲಿ ಅಷ್ಟು ನಾವು ಅನ್ಕೊಂಡಿದ್ದ ಹಾಗೆ ಆಗ್ಲಿಲ್ಲ. ಬಟ್ ಇವೆಂಚುವಲಿ ನಮ್ಗೆ ಇಂಡಸ್ಟ್ರಿಯಿಂದ ಸ್ವಲ್ಪ ಟಚ್ ಹೋಯ್ತು. ಆಮೇಲೆ ನಾನು ಇಂಜಿನಿಯರ್ ಆಗಿ ಇಲ್ಲಿ ವರ್ಕ್ ಮಾಡ್ತಿದ್ದೆ. ಆವಾಗ ಬ್ಯೂಟಿ ಪ್ಯಾಜೆಂಟ್ ಆಯ್ತು. ಅಂಡ್ ಹೇಗೋ ಆಕಸ್ಮಿಕವಾಗಿ ನನ್ಗೊಂದು ಆಪರ್ಚುನಿಟಿ ಮೂವಿಗೆ ಬರೋ ತರ ಆಯ್ತು. ಅಂಡ್ ನಾನು ಕಾಲೇಜ್ ಸ್ಕೂಲಲ್ಲಿ ಕೂಡ ಇನ್ ಜನರಲ್ ತುಂಬಾ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಸ್ಕೂಲಲ್ಲಿ ಸ್ಕೂಲ್ ಪ್ಯೂಪಿಲ್ ಲೀಡರ್ ಆಗಿದ್ದೆ, ಕಾಲೇಜಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ. ಸೊ ಆ ತರ ಎಲ್ಲ ಇತ್ತು. ಬಟ್ ನಾನು ಮೂವೀಸ್ಗೆ ಬರ್ತೇನೆ ಅಂತ ಅನ್ಕೊಂಡಿರ್ಲಿಲ್ಲ. ಅಂಡ್ ಹಾಗೆ ನಾನು ಸಿಂಗಿಂಗ್ ನನಗೆ ತುಂಬಾ ಇಷ್ಟ. ನಾನು ಅನ್ಕೊಳ್ತಿದ್ದೆ ನಾನು ಸಿಂಗರ್ ಆಗ್ಬೇಕು, ಒಂದು ವೇಳೆ ಇಂಜಿನಿಯರಿಂಗ್ ನಂದು ಅಷ್ಟು ಇದು ಆಗದೆ ಇದ್ರೆ ಅಥವಾ ಸಿಂಗಿಂಗ್ ಕರೆಕ್ಟ್ ಆಗಿ ಕೈ ಹಿಡಿದ್ರೆ ನಾನು ಸಿಂಗಿಂಗೇ ಮಾಡ್ತೀನಿ ಅಂತ. ಬಟ್ ಎಲ್ಲ ನಾವು ಅನ್ಕೊಂಡ್ ಹಾಗೆ ಆಗೋದಿಲ್ಲ ಅಲ್ಲ. ಅಂಡ್ ಏನು ನನ್ಗೆ ಸಿನಿಮಾ ರಂಗಕ್ಕೆ ಬರ್ಬೇಕೇ ಅಂತ ಇತ್ತು, ಕಾಣ್ಬೇಕು. ಹೇಗೋ ಮೂವೀಸ್ ಎಲ್ಲ ಆಯ್ತು. ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಇಂದು. ನನ್ನ ಮೊದಲನೇ ಚಿತ್ರ ರಾಮಧಾನ್ಯ, TN. Nagesh sir ಅವರು ಡಿರೆಕ್ಟ್ ಮಾಡಿದ್ರು ಈ ಮೂವಿನ. ಪ್ಯಾಜೆಂಟ್ ಆದ್ಮೇಲೆ ನಾನು ಆಕ್ಚುಲಿ ಜಾಬ್ ಬಿಟ್ಟು ಆಮೇಲೆ ಬ್ಯೂಟಿ ಪ್ಯಾಜೆಂಟ್ ಹೋಗಿದ್ದೆ. ಸೊ ವಾಪಸ್ ಬಂದಾಗ ನನಗೆ ವರ್ಕ್ ಆಪರ್ಚುನಿಟೀಸ್ ಹುಡುಕ್ತಾ ಇದ್ದೆ ನಾನು. ಬಟ್ ಅಷ್ಟೊತ್ತಿಗೆ ನನಗೆ ಮೂವಿ ಆಫರ್ಸ್ ಬಂತು ಪ್ಯಾಜೆಂಟ್ ಇಂದ ವಾಪಸ್ ಬಂದಿರೋದ್ರಿಂದ. ಅಂಡ್ ನಾನು ರಾಮಧಾನ್ಯ ಮೂವಿದು ಆಡಿಷನ್ ಕೊಟ್ಟೆ. ಅಲ್ಲಿ ಏನಿತ್ತು ಅಂದ್ರೆ ಒಂದು ದೊಡ್ಡ ಪೇಜ್ ಅಲ್ಲಿ ಹಳೆಗನ್ನಡ ಡೈಲಾಗ್ಸ್ ಇತ್ತು ತುಂಬಾ. ಸೊ ಇಂಜಿನಿಯರ್ ಆಗಿ ಒಂದು ನಾವು ಕಲಿಯುದು, ಏನ್ ಕಲಿದೆ ಇದ್ರು ನಾವು ಬಾಯ್ಪಾಠ ಮಾಡೋದೊಂದು ತುಂಬಾ ಫಾಸ್ಟ್ ಕಲಿತೀವಿ ಅದ್ರಲ್ಲಿ. ಸೊ ಆ ಒಂದ್ ಪೇಜ್ ಡೈಲಾಗ್ ನಾನು ಹಾಗೆ ಹೇಳ್ಬಿಟ್ಟೆ ಅಂಡ್ ಸೆಲೆಕ್ಟ್ ಆಗೋಯ್ತು. ಬಟ್ ನಾನು ಕಾಲೇಜ್ ಸ್ಕೂಲಲ್ಲಿ ಇರುವಾಗ ಕೂಡ ಎಲ್ಲಾ ತರದ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದೆ. ಅಂದ್ರೆ ಸಿಂಗಿಂಗ್ ಇರ್ಬೋದು, ಡಾನ್ಸಿಂಗ್, ಎಂಸಿಂಗ್ ಎಲ್ಲ, ಆಕ್ಟಿಂಗ್ ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದೆ. ಇದು ನನ್ನ ಆಕ್ಟಿಂಗ್ ಜರ್ನಿ ಫಸ್ಟ್ ಟೈಮ್ ಆಗ್ತಾ ಇತ್ತು. ಅಂದ್ರೆ ಡಾನ್ಸ್ ಅಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಅಲ್ಲಿ ಆಕ್ಟಿಂಗ್ ಇರ್ತದೆ, ಬಟ್ ಆಕ್ಟಿಂಗ್ ಆಕ್ಟಿಂಗ್ ಅಂತ ಡೈಲಾಗ್ಸ್ ಹೇಳಿ ನಾನು ಇಲ್ಲಿ ತನಕ ಮಾಡಿರ್ಲಿಲ್ಲ. ಇದು ನನ್ಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತು. ಆ ಮೂವಿಯಲ್ಲಿ ಒಂದು ಎರಡ್ ಮೂರ್ ಬೇರೆ ಬೇರೆ ಫೇಸ್ ಇರೋದ್ರಿಂದ ನನ್ಗೆ ಒಂದ್ ಸ್ವಲ್ಪ ಏನೋ ಗೊತ್ತಾಯ್ತು ಮೂವೀಸ್ ಹೇಗೆ, ಕ್ಯಾಮ್ರಾ ಮುಂದೆ ಹೇಗಿರ್ತದೆ ಎಲ್ಲ. TN. Nagesh sir ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ನನ್ಗೆ. ಮತ್ತೆ ಅದಾದ್ಮೇಲೆ ನನ್ಗೆ ಬೇರೆ ಬೇರೆ ಮೂವೀಸ್ ಅಲ್ಲಿ ಸ್ವಲ್ಪ ಸ್ವಲ್ಪ ಗೆಸ್ಟ್ ಅಪಿಯರೆನ್ಸ್ ತರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಷ್ಟೊತ್ತಿಗೆ ನನ್ಗೆ ತ್ರಿಶೂಲಂ ಆಫರ್ ಬಂತು, ಅಬ್ಬರ ಆಫರ್ ಬಂತು ಅಂಡ್ ಮಿಸ್ಟರ್ ಬ್ಯಾಚುಲರ್ ಆಯ್ತು. ಸೊ ಎಸ್, ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಆಮೇಲೆ ಕೋವಿಡ್ ಬಂದ್ಮೇಲೆ ಅಂತೂ ನಮ್ಗೆಲ್ಲ, I mean ನನ್ಗೆ ಅಂತಲ್ಲ, ಎಲ್ರಿಗೂ ಒಂದು 2 ಇಯರ್ಸ್ ಹಾಗೆ ಹೋಯ್ತು. ಸೊ ಆ ಟೈಮಲ್ಲಿ I think ಸ್ವಲ್ಪ ಕಷ್ಟ ಆಯ್ತು ಇನ್ ಟರ್ಮ್ಸ್ ಆಫ್ ನನ್ನ ವರ್ಕ್ ಹೇಗೆ ಅದು ಪ್ರೋಗ್ರೆಸ್ ಆಗ್ತಾ ಇತ್ತು. ಬಟ್ ಕೋವಿಡ್ ಮುಗ್ದ ಮೇಲೆ ಎಲ್ಲ ರಿಲೀಸ್ ಆಗ್ತಾ ಹೋಯ್ತು. ಅಬ್ಬರ ಪ್ರಜ್ವಲ್ ದೇವರಾಜ್ ಜೊತೆ ರಿಲೀಸ್ ಆಯ್ತು, ಹಾಗೆ ಮಿಸ್ಟರ್ ಬ್ಯಾಚುಲರ್ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ರಿಲೀಸ್ ಆಯ್ತು. ಅಂಡ್ ಈ ಮಧ್ಯದಲ್ಲಿ ನನ್ಗೆ ಪುಷ್ಪವತಿ ಸಾಂಗ್ ಒಂದು ಆಪರ್ಚುನಿಟಿ ಬಂತು. ಅದು ಅಂದ್ರೆ ಒಂದು ವಾರದಲ್ಲಿ ಆದಂತಹ ಒಂದು ಆಪರ್ಚುನಿಟಿ. ಅದು ನನ್ಗೆ ಒಂಥರ ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್. ಅಲ್ಲಿಂದ ಇಲ್ಲಿದ್ದೀನಿ ಸರ್. ಸೊ ನಾನು ಹೇಳ್ಬೇಕಂದ್ರೆ ನಾನು ಆಕ್ಚುಲಿ ಎಲ್ಲಾ ಕಡೆ ಆಪರ್ಚುನಿಟೀಸ್ ಟ್ರೈ ಮಾಡ್ತಿದ್ದೆ. ನಾನೊಂದು ಸಿನಿಮಾಗೆ ಬಾಂಬೆಗೆ ಹೋಗಿದ್ದೆ. ಆ ಸಿನಿಮಾ ನಾನು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಾನು ಅದರಲ್ಲಿ ಸೆಲೆಕ್ಟ್ ಆಗ್ತೀನಿ ಅಂತ. ಆಗಿರ್ಲಿಲ್ಲ. ವಾಪಸ್ ಬಂದೆ ಬೆಂಗಳೂರಿಗೆ, ಹಾಗೆ ಬಿತ್ಕೊಂಡಿದ್ದೀನಿ ಒಂದ್ 2 ದಿನ, ತಿನ್ನೋದಿಲ್ಲ, ಮಲ್ಗೋದಿಲ್ಲ, ಏನು ಸುಮ್ನೆ ಬಿತ್ಕೊಂಡಿದ್ದೆ. ಅಂಡ್ ಆ ಟೈಮಲ್ಲಿ ನನ್ಗೊಂದು ಕಾಲ್ ಬರ್ತದೆ, ಈ ತರ ಒಂದ್ ಸಾಂಗ್ ಇದೆ ಮಾಡ್ತೀರಾ ಅಂತ. ನಾನಿನ್ನು ಅನ್ಕೊಂಡೆ ಮನೆಯಲ್ಲಿದ್ರೆ ಅದು ಕೂಡ ದೊಡ್ಡ ಹೀರೋ, ಯಾರು ಏನು ಹೇಳಿರ್ಲಿಲ್ಲ ನನ್ಗೆ. ನಾನು ಅನ್ಕೊಂಡೆ ಹವೆವರ್ ಮನೆಯಲ್ಲೇ ಇದ್ದೀನಿ, ಸ್ವಲ್ಪ ಹೊರಗಡೆ ಹೋದ್ರೆ ಫ್ರೆಶ್ ಆಗತ್ತೆ ಅಂತ ನಾನ್ ಸರಿ ಅಂತ ಹೋದೆ. ಹೋಗಿ ಮೀಟ್ ಮಾಡಿ ಬಂದೆ. ಆಮೇಲೆ ಗೊತ್ತಾಯ್ತು ದರ್ಶನ್ ಸರ್ ಅವರ ಕ್ರಾಂತಿ ಚಿತ್ರ ಅಂಡ್ ಅವ್ರ ಇಡೀ ತಂಡನ ಭೇಟಿ ಮಾಡಿದೆ ನಾನು. ಆವಾಗ ಅನ್ಕೊಂಡೆ ಅಯ್ಯೋ ಎಷ್ಟೊಂದು ಮೂವಿಗೆ ಈ ತರ ನಾನು ಆಡಿಷನ್ ಹೋಗಿ ರಿಜೆಕ್ಟ್ ಆಗದ್ದು ಇದೆ.
ಇನ್ನು ಹೋಗಿ ಪರವಾಗಿಲ್ಲ, ಅಟ್ಲೀಸ್ಟ್ ನಾನು ಆಡಿಷನ್ ಕೊಟ್ಟು ಬಂದೆ ಅಲ್ಲ ಅಂತ ವಾಪಸ್ ಬಂದೆ. ನೆಕ್ಸ್ಟ್ ದಿನ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ 7 ಓ ಕ್ಲಾಕಿಗೆ ಕಾಲ್ ಬಂದಿದೆ ನನಗೆ, ಸೆಲೆಕ್ಟ್ ಆಗಿದ್ದೀರಾ. ಅದೇ ದಿನ ನನ್ನ ಅಗ್ರಿಮೆಂಟ್ ಆಯ್ತು, ಅದೇ ದಿನ ನನ್ನ ಕಾಸ್ಟ್ಯೂಮ್ ಟ್ರಯಲ್ಸ್ ಆಯ್ತು. 3 ಡೇಸ್ ಅಲ್ಲಿ ಎಲ್ಲ ಆಗಿ ಫೋರ್ತ್ ಡೇ ನಾನು ಸೆಟ್ ಅಲ್ಲಿ ಇದ್ದೀನಿ. ಸೊ ಇದು ಹೇಗ್ ಬಂತು, ಹೇಗಾಯ್ತು ನನ್ಗೆ ಗೊತ್ತಿಲ್ಲ. ನಾನು ಪ್ರತಿ ಸಲ ಅನ್ಕೊಳ್ತೀನಿ, ಬಹುಶಃ ಏನೋ ಎಲ್ರಿಗೂ ಗೊತ್ತಿದ್ದಿದ್ರೆ, ಇಂತಹ ಒಂದು ಆಪರ್ಚುನಿಟಿ ಇದ್ರೆ ಎಲ್ರು ಟ್ರೈ ಮಾಡ್ತಿದ್ರೇನೋ ಏನೋ ಗೊತ್ತಿಲ್ಲ. ಬಟ್ ನನ್ನ ನಸೀಬಲ್ಲಿ ಬರ್ದಿತ್ತೇನೋ ಅಂತ ನನ್ಗೆ ಅನ್ಸ್ತಾ ಇದೆ. So somehow it happened and song ಆಯ್ತು. ಸಾಂಗ್ ಆದ್ಮೇಲೆನು ನನ್ಗೆ ಗೊತ್ತಿಲ್ಲ ಏನಾಗ್ತದೆ ಏನು ಇಲ್ಲ ಅಂತ. ಸಾಂಗ್ ರಿಲೀಸ್ ಆದಾಗನೇ ಒಂದು ಬೇರೆನೆ ಅದು. I think ನನ್ನ ಲೈಫ್ ಇದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆವಾಗಾಯ್ತು ನನ್ಗೆ. ಸೊ ನನ್ಗೆ ಅವ್ರ ಜೊತೆ ವರ್ಕ್ ಎಕ್ಸ್ಪೀರಿಯನ್ಸ್ ಅಂದ್ರೆ, ನನ್ನ ಸಾಂಗ್ ಶೂಟ್ ಆಗಿದ್ದು 4 ಡೇಸ್ ಮಾತ್ರ. ಆ 4 ಡೇಸ್ ಅಲ್ಲಿ ನಾನು ಒಂದ್ ಅನ್ಕೊಂಡೆ, ಎಷ್ಟು ಸಿಂಪಲ್, ಎಷ್ಟು ಹಂಬಲ್ ಸರ್ ಅಂದ್ರೆ, I think ಅವರ ಹ್ಯುಮಿಲಿಟಿ ಅವರನ್ನ ಈ ಲೆವೆಲ್ಗೆ ರೀಚ್ ಮಾಡಿದೆ. ಒಂದು ಚಿಕ್ಕ ಸೆಟ್ ಬಾಯ್ ಇಂದ ಹಿಡಿದು ಎಲ್ಲ ಏನೋ ಟಾಪ್ ಮೋಸ್ಟ್ ಟೆಕ್ನಿಷಿಯನ್ ಅಲ್ಲಿ ಇರ್ಬೋದು, ಎಲ್ರಿಗೂ ಒಂದೇ ತರ ಮಾತಾಡ್ಸೋದು. ಈವನ್ ನನ್ನ ಹತ್ರ, ನಾನು ಯಾರು ಅಲ್ಲ ಅವ್ರ ಮುಂದೆ, ಸುಮ್ನೆ he doesn't even have to care ಅಲ್ವಾ? ಬಟ್ ನನ್ನ ಹತ್ರ ಕೂಡ ಮಾತಾಡುವಾಗ ಎಷ್ಟು ಊಟ ಆಯ್ತಮ್ಮ, ನಾವು ಅಷ್ಟೇ ಮಾತಾಡಿದ್ದು ಆಕ್ಚುಲಿ ಇಡೀ 4 ದಿನದಲ್ಲಿ. ಊಟ ಆಯ್ತಮ್ಮ, ತಿಂಡಿ ಆಯ್ತಮ್ಮ, ಬೆಳಿಗ್ಗೆ ಆದ್ರೆ ತಿಂಡಿ ಆಯ್ತಮ್ಮ, ಮಧ್ಯಾಹ್ನ ಊಟ ಆಯ್ತಮ್ಮ, ಅಷ್ಟೇ. ಬಟ್ ಎಷ್ಟು ಒಂದು ಮತ್ತೆ ಇನ್ನೊಂದೇನಂದ್ರೆ, ಒಂದು ದೊಡ್ಡ ಸ್ಟಾರ್ ಜೊತೆ ಪರ್ಫಾರ್ಮ್ ಮಾಡೋದೇ ಒಂದು ನಮ್ಗೆ ಒಂಥರ ಆಂಗ್ಸೈಟಿ ಇರುತ್ತೆ. ಎಕ್ಸೈಟ್ಮೆಂಟ್ ಜೊತೆ anxiety is also there. But perform ಮಾಡುವಾಗ ಎಷ್ಟು ಆರಾಮಾಗಿ ಏನ್ ಒಂದು ದೊಡ್ಡ ಸ್ಟಾರ್ ತರ ಫೀಲ್ ಕೊಡದೆ ನಮ್ಗೆ ಒಂಥರ ಈಸಿ ಆಗುತ್ತೆ ಪರ್ಫಾರ್ಮ್ ಮಾಡ್ಲಿಕ್ಕೆ. So it was the most beautiful experience ನನ್ಗೆ ದರ್ಶನ್ ಸರ್ದು ಜೊತೆ ಕೆಲಸ ಮಾಡೋದು. ಇವಾಗ ತ್ರಿಶೂಲಂ ಮೂವಿ ಆಲ್ಮೋಸ್ಟ್ ನಮ್ದು ಫಿನಿಶ್ ಆಗಿದೆ, ಡಬ್ಬಿಂಗ್ ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಸಾಂಗ್ ಶೂಟ್ ಆದ್ರೆ ಮುಗ್ದೋಯ್ತು ಆ ಮೂವಿ. ತ್ರಿಶೂಲಂ ಮೂವಿ ಮಾಡ್ತಾ ಇದ್ದೀನಿ ನಾನು ಉಪ್ಪಿ ಸರ್ ಜೊತೆ, ಓಂ ಪ್ರಕಾಶ್ ಸರ್ ಅವರ ಡೈರೆಕ್ಷನ್ ಅಲ್ಲಿ. ಹಾಗೆ ಈ ಮೂವಿಯಲ್ಲಿ ರವಿಚಂದ್ರನ್ ಸರ್ ಕೂಡ ಇದ್ದಾರೆ. It's a very amazing cast, Sadhu Kokila sir. So ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಆದಷ್ಟು ಬೇಗ ರಿಲೀಸ್ ಆಗಿ ನೀವೆಲ್ಲ ನೋಡೋ ತರ ಆಗ್ಲಿ ಅಂತ. ಇನ್ನು ಫೀನಿಕ್ಸ್ ಮೂವಿ ಮಾಡ್ತಾ ಇದ್ದೀನಿ, ಅದನ್ನು ಓಂ ಪ್ರಕಾಶ್ ಸರ್ ಅವರ ಡೈರೆಕ್ಷನ್. ಅದು ಸ್ವಲ್ಪ ನನ್ ಮೇಲೆ ಅಂದ್ರೆ ಒಂದು solo heroine type of project ಅದು. ಅದರಲ್ಲಿ ನಾನೊಂದು ಮನೆ ಕೆಲಸದವರ ಪಾತ್ರ ಮಾಡ್ತಾ ಇದ್ದೀನಿ. ಎಸ್, ವೆರಿ ಎಕ್ಸೈಟೆಡ್. ಆದಷ್ಟು ಬೇಗ ಎಲ್ಲ ಪ್ರಾಜೆಕ್ಟ್ ಫಿನಿಶ್ ಆಗಿ ನಿಮ್ಗೆ ತೋರಿಸುವಂತೆ ಆಗ್ಲಿ. ಡೆಫಿನೆಟ್ಲಿ ಕನ್ನಡಗೆ ನಾವು ಫಸ್ಟ್ ಪ್ರಿಫರೆನ್ಸೇ ಕೊಡೋದು, ಯಾಕಂದ್ರೆ ಕನ್ನಡ ನಮ್ಮ ಭಾಷೆ. ಬಟ್ ಅದರ ಜೊತೆ ಬೇರೆ ಲ್ಯಾಂಗ್ವೇಜ್ದು ಕಂಟೆಂಟ್ ಚೆನ್ನಾಗಿದ್ರೆ ನಾನು ಡೆಫಿನೆಟ್ಲಿ ಎಕ್ಸ್ಪ್ಲೋರ್ ಮಾಡುವ ಒಂದು ಚಾನ್ಸ್ ತಗೊಳ್ತೀನಿ.
ಅವಕಾಶಗಳು ಅಂದ್ರೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಸರ್, ಆಪರ್ಚುನಿಟೀಸ್. ಅದು ಎಲ್ಲ ಇವಾಗ ಅದೇ ಕಂಟೆಂಟ್ ಹೇಗಿದೆ ಅದರ ಮೇಲೆ ಡಿಪೆಂಡೆಂಟ್. I think Covid ಆದ್ಮೇಲೆ ಜನರು ಎಲ್ಲ ಆಡಿಯನ್ಸ್ ಮೂವೀಸ್ ನೋಡೋ ಪರ್ಸ್ಪೆಕ್ಟಿವೇ ಚೇಂಜ್ ಆಗ್ಬಿಟ್ಟಿದೆ ಇವತ್ತಿಗೆ. ಹಿಂದೆ ಇದೇ ತರ ಮೂವೀಸ್ ಆದ್ರೆ ಒಂದು ಜನರು ಲೈಕ್ ಮಾಡ್ತಾರೆ ಅಂತ, ಇವಾಗ ಹಾಗೆ ಅಲ್ಲ. ನಮ್ಮ ಆಡಿಯನ್ಸ್ ಅಲ್ಲೂ ಕೂಡ ಒಂದಿಷ್ಟು ಮಂದಿ ಬೇರೆ ತರ ಲೈಕ್ ಮಾಡ್ತಾರೆ, ಇಷ್ಟು ಮಂದಿ ಬೇರೆ ತರ. ಇನ್ನು ಕೆಲವರು ಥಿಯೇಟರ್ ಮೂವೀಸ್ ಇಷ್ಟಪಡ್ತಾರೆ, ಕೆಲವರು ಮನೇಲಿ ಕೂತ್ಕೊಂಡು ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಸೊ ಇವತ್ತಿನ ಆಡಿಯನ್ಸ್ ಪರ್ಸ್ಪೆಕ್ಟಿವೇ ಚೇಂಜ್ ಆಗ್ಬಿಟ್ಟಿದೆ. So I think content is the king ಇವತ್ತಿಗೆ. ಹೀರೋ ಹೀರೋಯಿನ್ ಕೋರ್ಸ್ ಸ್ವಲ್ಪ ಇದೆ, ಮುಂಚಿನ ತರ ನಮಗೂ ಫೀಲ್ ಆಗುತ್ತೆ, ಆಸ್ ಅ ಆಡಿಯನ್ಸ್ ನಾವು ನೋಡುವಾಗ ಈ ಹೀರೋ ಮೂವಿ ನೋಡ್ಬೇಕು, ಈ ಹೀರೋಯಿನ್ ಮೂವಿ ನೋಡ್ಬೇಕು ಅಂತ. ಬಟ್ ಇವತ್ತು ಹೀರೋ ಹೀರೋಯಿನ್ ಇಲ್ದೇನು ಕೆಲವು ಕಂಟೆಂಟ್ಸ್ ಚೆನ್ನಾಗಿದ್ರು ಎಲ್ಲ ಹೊಸಬ್ರಿಗೆ ಚಾನ್ಸ್ ಸಿಗುವಂತಹ ಟೈಮ್ ಇದು. ಸೊ ಅದೇ ಒಳ್ಳೆ ಕಂಟೆಂಟ್ ಅಂತಹ ಮೂವೀಸ್ ಬಂದ್ರೆ ಡೆಫಿನೆಟ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಡ್ರೀಮ್ ಪಾತ್ರ ಇವಾಗ ಹೇಳೋದು ತುಂಬಾ ಅರ್ಲಿ. ನಾನೊಂದು 50-60 ಮೂವಿ ಮಾಡಿದ್ಮೇಲೆ ನಾನು ಇದನ್ನು ಪ್ಲೇ ಮಾಡಿಲ್ಲ, ನನ್ಗೆ ಈ ತರ ಪ್ಲೇ ಮಾಡ್ಬೇಕಿತ್ತು ಅಂತ ಹೇಳೋದು ಒಂದು. ಬಟ್ I think ನಾನು ಇನ್ನೂ ಆ ಲೆವೆಲ್ಗೆ ರೀಚ್ ಆಗ್ಲಿಲ್ಲ, ಇನ್ನೂ ಜಸ್ಟ್ ಸ್ಟಾರ್ಟಿಂಗ್ ಒಂದ್ ಎರಡು ರೋಲ್ಸ್ ಮಾಡಿದ್ದೀನಿ. I think dream role ಹೇಳೋಕ್ಕಿಂತ ನಾನು ಇಲ್ಲಿ ತನಕ ಮಾಡದೇ ಇರುವಂತಹ ರೋಲ್ಸ್ ನನ್ಗೆ ಸಿಕ್ಕಿದ್ರೆ ಪ್ರಾಬಬ್ಲಿ ನಾನು ಇಷ್ಟಪಡ್ತೀನಿ. ಅಂದ್ರೆ ಇವಾಗ ಫೀನಿಕ್ಸ್ ಮೂವಿಯಲ್ಲಿ ನಾನೊಂದು ಡಿ ಗ್ಲಾಮರ್ ಮನೆ ಕೆಲ್ಸದವಳ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಅದು ನನ್ಗೆ ತುಂಬಾ ಚಾಲೆಂಜಿಂಗ್ ಇದೆ. ಅದು ಆಡಿಯನ್ಸ್ ನನ್ನನ್ನು ಯಾವಾಗ್ಲೂ ಒಂದು ಗ್ಲಾಮ್ ಡಾಲ್ ಆಗಿ ನೋಡೋಕ್ಕಿಂತ ಇವಾಗ ಒಂದು ಬೇರೆ ತರ ನನ್ನನ್ನು ನೋಡಬಹುದು. ಸೊ ಅಂತಹ ಆಪರ್ಚುನಿಟಿ ಸಿಗ್ಬೇಕು ಅಂತ ನಾನು ಅನ್ಕೊಳ್ತೀನಿ. <laughs> ಗ್ಲಾಮರ್ ರಹಸ್ಯ ಅಂತ ಏನಿಲ್ಲ sir. Eat healthy, workout, ಇದೇ ವರ್ಕೌಟ್ ಅದೇ ವರ್ಕೌಟ್ ಅಂತ ಏನಿಲ್ಲ. ಬಟ್ ದಿನದಲ್ಲಿ ಒಂದು ಸ್ವಲ್ಪ ಹೊತ್ತು ನಮ್ಮ ಬಾಡಿ ವರ್ಕೌಟ್ ಬಾಡಿ ಎಕ್ಸಸೈಸ್ಗೆ ಸ್ವಲ್ಪ ರುಟೀನ್ ಮಾಡ್ಕೊಂಡ್ರೆ, ಹಾಗೆ ನೋಡ್ಕೊಂಡು ತಿನ್ನೋದು, ಹೆಲ್ದಿ ತಿನ್ನೋದ್ರಿಂದ I think healthy ಇರ್ತೀವಿ. Not that ನಾವು ಸಣ್ಣ ಇರ್ಬೇಕು ಅಥವಾ ಗ್ಲಾಮರಸ್ ಇರ್ಬೇಕಂತ ಅಲ್ಲ, ನಾವು ಒಳಗಡೆಯಿಂದ ಹೆಲ್ದಿ ಇರ್ಬೇಕು. I think that is very important. ಮತ್ತೆ ಮೆಡಿಟೇಟ್ ಮಾಡೋದು, ನಾನು ದಿನ ಮೆಡಿಟೇಟ್ ಮಾಡ್ತೀನಿ, ಅಂದ್ರೆ ಒಂಥರ ಪೀಸ್ ಆಫ್ ಮೈಂಡ್ ಅದರಿಂದ. ಇದೆಲ್ಲ ನಾವು ಒಳ್ಳೆ ಹ್ಯಾಬಿಟ್ಸ್ ನಮ್ಮ ಲೈಫಲ್ಲಿ ಅಳವಡಿಸಿಕೊಂಡ್ರೆ ಒಂದು ಡಿಸಿಪ್ಲಿನ್ ಆಗತ್ತೆ ನಮ್ಗೆ ಲೈಫಲ್ಲಿ. ಅಂಡ್ I think ನಾವು ಒಂಥರ ಪೀಸಲ್ಲಿ ಇರ್ತೀವಿ, ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋ ತರ. ಸರ್, ನಾನು ತುಂಬಾ ಗ್ರೀಡಿ ಸರ್. ನನ್ಗೆ ಇದೊಂದೇ ಆರ್ಟಿಸ್ಟ್ ಅದೊಂದೇ ಆರ್ಟಿಸ್ಟ್ ಅಂತ ಹೇಳಿ ನನ್ನ ಬರೋ ಆಪರ್ಚುನಿಟೀಸ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ. ನಾನು ಎಲ್ಲಾ ಸ್ಟಾರ್ ಜೊತೆ ಮಾಡ್ಬೇಕು, ಎಲ್ಲಾ ಅಪ್ಕಮಿಂಗ್ ಸ್ಟಾರ್ಸ್ ಜೊತೆನೂ ಮಾಡ್ಬೇಕು. ಸೊ ನಾನು ಏನು ಅನ್ಕೊಂಡಿಲ್ಲ ಇದೇ ಸ್ಟಾರ್ ಅದೇ ಸ್ಟಾರ್ ಅಂತ. ಡೆಫಿನೆಟ್ಲಿ ಎಲ್ಲರ ಜೊತೆ ವರ್ಕ್ ಮಾಡ್ಬೇಕು ಅಂತ ಆಸೆ ಇದೆ ನನ್ಗೆ. <laughs> I think Pushpavati song ನನಗೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್. ಅಂದ್ರೆ ಎಲ್ಲ ಆರ್ಟಿಸ್ಟ್ಗಳಿಗೆ ಇರ್ತದೆ, ನಾವು ಮೂವಿ ಇಂಡಸ್ಟ್ರಿ ಬಂದ್ಮೇಲೆ ನಮ್ಮ ಹೆಸರಿಗಿಂತ ಮುಂಚೆ ಒಂದು ಪ್ರಿಫಿಕ್ಸ್ ಬಂದ್ರೆ ನಾವೊಂದು ಜನರಿಗೆ ರೀಚ್ ಆಗಿದ್ದೀವಿ ಅಂತ ಅರ್ಥ. ಅದು ಹೀರೋಸ್ಗಳಿಗೆ ಸಾಕಷ್ಟು ಸಿಗ್ತದೆ, ಬಟ್ ಹೀರೋಯಿನ್ಸ್ಗಳಿಗೆ ಸ್ವಲ್ಪ ಕಮ್ಮಿ ಕಂಪೇರ್ ಟು ಹೀರೋಸ್ ಸಿಗೋದು. ಹಾಗಾಗಿ ನನ್ಗೆ ಜರ್ನಿ ನಾನ್ ಅನ್ಕೊಳ್ತಿದ್ದೆ, ನಾನು ಬರ್ಬೇಕು ಇಂಡಸ್ಟ್ರಿಗೆ ಬಂದ್ಮೇಲೆ ನನ್ಗೊಂದು ಪ್ರಿಫಿಕ್ಸ್ ಸಿಗ್ಬೇಕು ಅಂತ. ಸೊ ಅದೊಂದು ಆಸೆ ನನ್ಗೆ ಈ ಸಾಂಗ್ ಇಂದ ಪೂರೈಸಿತು. ಇವಾಗ ನಿಮಿಕಾ ರತ್ನಾಕರ್ ಇಂದ ಪುಷ್ಪವತಿ ನಿಮಿಕಾ ರತ್ನಾಕರ್ ಅಂತಾನೆ ನನ್ನನ್ನು ಕರೀತಾರೆ, which is ನನ್ಗೆ ತುಂಬಾ ಒಂದು ಸ್ಪೆಷಲ್ ಥಿಂಗ್ ನನ್ಗೆ ಇಂಡಸ್ಟ್ರಿ ಬಂದ್ಮೇಲೆ. ಹಾಗೆ ಇನ್ನೊಂದೇನಾಗಿದೆ ಅಂದ್ರೆ, ಆ ಟೈಮಲ್ಲಿ ಆ ಸಾಂಗ್ ಒಂದು 3-4 ಮಂತ್ಸ್ ಟ್ರೆಂಡಿಂಗ್ ಅಲ್ಲೇ ಇತ್ತು. ಎಲ್ಲ ಎಷ್ಟು ಶೇರ್ಸ್ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಇವಾಗನು ನನ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಿರೋ ಪ್ರೀತಿ ಯಾವ ತರ ಅಂದ್ರೆ, ಇವಾಗನು ಡಾರ್ಲಿಂಗ್, ಬೇಬಿ, ಪುಷ್ಪು, ಪುಷ್ಪ ಏನೆಲ್ಲ ಕರೀತಾರೆ ಮೆಸೇಜ್ ಮಾಡ್ಕೊಂಡು. ಬಟ್ ಅದು ಅವ್ರ ಒಂದು ಎಲ್ಲಾ ಫ್ಯಾನ್ಸ್ ಒಂದು ತೋರ್ಸೋ ಒಂದು ಪ್ರೀತಿ. ಡಿ ಬಾಸ್ ಸೆಲೆಬ್ರಿಟೀಸ್ ಇರ್ಲಿ, ಬೇರೆ ಫ್ಯಾನ್ಸ್ ಇರ್ಲಿ, ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ ನನ್ಗೆ. ಅಂಡ್ I think ಒಂದು ಆರ್ಟಿಸ್ಟ್ಗೆ ಫ್ಯಾನ್ಸ್ ಇಂದ ಪ್ರೀತಿ ಬಂದ್ರೇನೆ ನಾವೊಂದು ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಫೀಲ್ ಆಗೋದು. ಸೊ ಅಂತ ಒಂದು ಮೂಮೆಂಟ್ ನನ್ಗೆ ಸಿಕ್ಕಿದೆ. ಇನ್ನೊಂದು ಏನಾಗ್ತಿದೆ ಅಂದ್ರೆ, ನಾನು ಮೈಸೂರು ದಸರಾದಲ್ಲಿ ಪರ್ಫಾರ್ಮ್ ಮಾಡಿದೆ, ಹಂಪಿ ಉತ್ಸವದಲ್ಲಿ ಪರ್ಫಾರ್ಮ್ ಮಾಡಿದೆ, ಮಂಡ್ಯದಲ್ಲಿ ಪರ್ಫಾರ್ಮ್ ಮಾಡಿದೆ, ಇನ್ನು ಚಾನೆಲ್ಸ್ ಅಲ್ಲಿ ಪರ್ಫಾರ್ಮ್ ಮಾಡ್ತಿದ್ದೀನಿ. ಸೊ I think ಈ ಒಂದು ಸಾಂಗ್ ನನ್ಗೆ ಒಂದು ಇಡೀ ಕರ್ನಾಟಕ ಪ್ರದಕ್ಷಿಣೆ ಮಾಡಿರೋ ತರ ಆಗ್ತಾ ಇದೆ. ನನ್ ಜೊತೆ ನನ್ನ ಪೇರೆಂಟ್ಸ್ ಅನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕೆಂದ್ರೆ ಇದೊಂದು ಸ್ಪೆಷಲ್ ಮೂಮೆಂಟ್ ನಾನ್ ಪರ್ಫಾರ್ಮ್ ಮಾಡೋದು ಅವರಿಗೆ. But at the same time Mysuru Dasara ನಾನು ನೋಡೇ ಇರ್ಲಿಲ್ಲ, ಹಂಪಿ ಉತ್ಸವ ನಾನು ಹೋಗೇ ಇರ್ಲಿಲ್ಲ ಇಲ್ಲಿ ತನಕ. ಸೊ ಇದೆಲ್ಲ ನೋಡಿದಾಗ I think Pushpavati song ನನ್ಗೆ ಸಾಕಷ್ಟು ಕೊಟ್ಟಿದೆ. ಸೊ ಹಾಗಾಗಿ ಕ್ರಾಂತಿ ತಂಡ ಹಾಗೂ ದರ್ಶನ್ ಸರ್ಗೆ, ಇನ್ನು ಡಿ ಬಾಸ್ ಸೆಲೆಬ್ರಿಟೀಸ್ ಕೂಡ ನಾನು ಎಷ್ಟು thank you ಹೇಳಿದ್ರು ಅದು ಕಮ್ಮಿನೇ. ನನ್ಗೆ ನಾನು ಇರೋದೇ ಇವಾಗ ಇಂಡಸ್ಟ್ರಿಲಿ ಅವರಿಂದ ಅಂತ ನನ್ಗೆ ಅನಿಸ್ತಾ ಇದೆ. ಎಲ್ಲಾರ್ಗು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪವತಿ ನಿಮಿಕಾ ರತ್ನಾಕರ್. ಎಲ್ಲಾ ತರದ ಸ್ಯಾಂಡಲ್ವುಡ್ ನ್ಯೂಸ್, ಆರ್ಟಿಸ್ಟ್ ಇಂಟರ್ವ್ಯೂಸ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Kalaprasara YouTube channel.